ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ಇದೀಗ ಹೆಡ್ಲೈನ್ಸ್. dakshinakannada ಜಿಲ್ಲೆಯಲ್ಲಿ ಕೆಂಪು ಕಲ್ಲು ಮರಳಿನ ಸಮಸ್ಯೆ. ಬಿಸಿ ರೋಡಿನಲ್ಲಿ bantwala ಬಿಜೆಪಿ ವತಿಯಿಂದ ಪ್ರತಿಭಟನಾ ಸಭೆ. ಕೆಂಪು ಕಲ್ಲು ಹಾಗೂ ಮರಳಿನ ಅಭಾವಕ್ಕೆ ಕಾರಣವಾದ ರಾಜ್ಯ ಸರ್ಕಾರದ ವಿರುದ್ಧ bantwala ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಯಿತು. ಕೆಂಪು ಕಲ್ಲು ಮರಳಿನ ಸಮಸ್ಯೆಯ ವಿರುದ್ಧ ಬಿಸಿ ರೋಡಿನಲ್ಲಿ ನಡೆದ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಶಾಸಕ ರಾಜೇಶ್ ನಾಯ್ಕ್ ಮಾತನಾಡಿ, ಕೆಂಪು ಕಲ್ಲು ಕಲ್ಲಿನ ರಾಜಧನವನ್ನು ನಲವತ್ತು ರೂಪಾಯಿಗಳಿಂದ ಇನ್ನೂರ ಎಂಬತ್ತು ರೂಪಾಯಿಗಳಿಗೆ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರವು ಮರಳು ತೆಗೆಯುವ ಕಾನೂನನ್ನು ಸರಳಗೊಳಿಸದೆ ಜನರಿಗೆ ಕದಿಯಲು ಪ್ರೇರಣೆ ನೀಡುತ್ತಿದೆ. ಕೆಂಪು ಕಲ್ಲು ಹಾಗೂ ಮರಳಿನ ಸಮಸ್ಯೆ ಬಗೆಹರಿಸಲು ಬೆಂಗಳೂರಿನಲ್ಲಿ ಹಿರಿಯ ಅಧಿಕಾರಿಗಳನ್ನು ಭೇಟಿಯಾಗಿ ಮಾತುಕತೆ ನಡೆಸಿದ್ದೇನೆ ಎಂದರು.
ಬಹಳಷ್ಟು ಮಿನಿಮಮ್ ರಾಯಲ್ಟಿಯನ್ನು ಕಟ್ಟಿಬಿಟ್ಟು ಜನ ಕೆಲಸ ಮಾಡ್ತಾ ಇದ್ರು. ಇತ್ತೀಚೆಗೆ ಕೆಲವೊಂದು ತಿಂಗಳುಗಳ ಹಿಂದೆ ಸಡನ್ ಆಗಿ ಸರ್ಕಾರ ಈ ರಾಯಲ್ಟಿಯನ್ನು ಹೆಚ್ಚು ಮಾಡಿತ್ತು. ಅದು ಜನರು ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡಿಲ್ಲ. ಕೆಲವು ಜನ ಪರ್ಮಿಟ್ ಇದ್ದವರಿಗೆ ಮಾತ್ರ ಹೊಡೆತ ಬಿದ್ದಿತ್ತು, ಪರ್ಮಿಟ್ ಇಲ್ಲದವರಿಗೆ ಇದರ ಹೊಡೆತ ಗೊತ್ತಿರಲಿಲ್ಲ. ಆದ್ರೆ ಸಡನ್ ಆಗಿ ದಕ್ಷ ಅಧಿಕಾರಿಗಳು ಬಂದಾಗ ಇಲ್ಲಿ ಈ ಹೊಡೆತ ಎಲ್ರಿಗೆ ಗೊತ್ತಾಯ್ತು, ಕಲ್ಲು ನಿಂತೋಯ್ತು. ಇದು ಇವತ್ತಿನ ಪ್ರಾಬ್ಲಮ್ ಅಂದ್ರೆ ಸರ್ಕಾರದ ಪ್ರಾಬ್ಲಮ್. ಸರ್ಕಾರ ಇಮಿಡಿಯೇಟ್ ಆಗಿ ಸರಳವಾಗಿ ಇದಕ್ಕೆ ಒಂದು ಕಾನೂನು ಮಾಡಿದೆ ಅಂತ ಇದ್ರೆ ಎಲ್ಲರೂ ಕಾನೂನು ಅಡಿಯಲ್ಲಿ ಮಾಡ್ಲಿಕ್ಕೆ ಅವಕಾಶ ಇದೆ, ಎಲ್ರಿಗೂ ಮಾಡ್ಬೇಕು ಅದನ್ನು. ಇವತ್ತು ಹೋಗಿ ನಾವು ಮೈನ್ಸ್ ಅಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟ್ಗೆ ಹೋದ್ರೆ ಒಬ್ಬ ಅಧಿಕಾರಿ ಅಲ್ಲಿ ಇಲ್ಲ. ಇಷ್ಟು ದೊಡ್ಡ ಜಿಲ್ಲೆಯಲ್ಲಿ ನಮಗೆ ಒಂದು ಡಿ ಡಿ ಅಧಿಕಾರಿ ಇರ್ಬೇಕು, ಒಂದು ಡಿಪ್ಟಿ ಡೈರೆಕ್ಟರ್ ಇದ್ರು. ನಿಜವಾಗಿ ನಮ್ಗೆ ಜೆ ಡಿ ಬೇಕಿದ್ದದ್ದು, ಡಿಪ್ಟಿ. ಈಗ ಅದನ್ನು ತೆಗೆದು ಬಿಟ್ಟು ಸೀನಿಯರ್ ಜಿಯಾಲಜಿಸ್ಟ್ ಅದನ್ನು ಇನ್ನೂ ಕೆಳಗಿನ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದಾರೆ. ನಾನು ಹೇಳಿದ ಒಂದು ಉತ್ತಮ ದಕ್ಷ ಆಡಳಿತ ಅಧಿಕಾರಿಯನ್ನು ಇಲ್ಲಿ ಹಾಕಿ ಯಾರ್ಯಾರಿಗೆ ಲೀಸ್ ಕೇಳ್ತಾರೆ ಅವರಿಗೆ ಕೊಟ್ಟು ಬಿಡಿ. ಸರ್ಕಾರಕ್ಕೂ ಇದನ್ನು ಕಮ್ಮಿ ಮಾಡಿ. ಈಗ ಹೇಳಿದ್ರು ಕೇರಳದಲ್ಲಿ ಮೂವತ್ತೆರಡು ರೂಪಾಯಿ ಇತ್ತು, ನಮ್ದು ನಲ್ವತ್ತು ರೂಪಾಯಿ ಇದ್ದದ್ದು. ಈಗ ಕೆಲವು ತಿಂಗಳಿಗಿಂದ ಅದು ಇನ್ನೂರ ಎಂಬತ್ತಕ್ಕೆ ಹೋದದ್ದು. ಇನ್ನೂರ ಎಂಬತ್ತರಿಂದ ಒಂದು ಕಲ್ಲಿಗೆ ಸಾಧಾರಣ ಎಂಟರಿಂದ ಹತ್ತು ರೂಪಾಯಿ ತನಕ ನಮಗೆ ಟ್ಯಾಕ್ಸ್ ರಾಯಲ್ಟಿ ಹೋಗ್ತದೆ. ಅದರ ನಂತರ ಜಿ ಎಸ್ ಟಿ ಎಲ್ಲ ಹಾಕಿದಾಗ ಒಂದು ಕಲ್ಲಿಗೆ ಒಂದು ಹದಿನೈದು ರೂಪಾಯಿ ಹಿಂದಿಗಿಂತ ಹೆಚ್ಚಾಗ್ತದೆ.
ಶಕ್ತಿ ಯೋಜನೆಯಲ್ಲಿ ಐನೂರು ಕೋಟಿ ಮಹಿಳೆಯರು ಪ್ರಯಾಣಿಸಿದ ಹಿನ್ನೆಲೆಯಲ್ಲಿ ಬಿಸಿ ರೋಡಿನಲ್ಲಿ ಸಂಭ್ರಮಾಚರಣೆ ನಡೆಸಲಾಯಿತು. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಯಾದ ಶಕ್ತಿ ಯೋಜನೆಯಲ್ಲಿ ಐನೂರು ಕೋಟಿ ಪ್ರಯಾಣಿಕರು ಉಚಿತವಾಗಿ ಪ್ರಯಾಣಿಸಿದ ಹಿನ್ನೆಲೆಯಲ್ಲಿ ಬಿಸಿ ರೋಡಿನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಸಂಭ್ರಮಾಚರಣೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಬಿ ರಮಾನಾಥ ರೈ, ತಾಲೂಕು ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷೆ ಜಯಂತಿ ಪೂಜಾರಿ, ಜಿಲ್ಲಾ ಸಮಿತಿ ಸದಸ್ಯ ನಾರಾಯಣ ನಾಯ್ಕ್, ಬೂಡಾ ಅಧ್ಯಕ್ಷ ಬೇಬಿ ಕುಂದರ್ ಮತ್ತಿತರರು ಉಪಸ್ಥಿತರಿದ್ದರು.
ಭೂಮಿಯಲ್ಲಿ ಜೀವನ, ಗದ್ದೆಯಲ್ಲಿ ನೇಜಿ ನೆಡುವ ವಿಶೇಷ ಕಾರ್ಯಕ್ರಮ ನಡೆಯಿತು. ಸಹ್ಯಾದ್ರಿ ಕಾಲೇಜು mangaluru ಇಲ್ಲಿನ ಎಂಬಿಎ ವಿದ್ಯಾರ್ಥಿಗಳ ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿ ಕ್ಲಬ್ ಆಯೋಜಿಸಿದ ಭೂಮಿಯಲ್ಲಿ ಜೀವನ, ಗದ್ದೆಯಲ್ಲಿ ನೇಜಿ ನೆಡುವ ವಿಶೇಷ ಕಾರ್ಯಕ್ರಮ bantwala ತಾಲೂಕಿನ ನಾವೂರದ ಸಾಮಾಜಿಕ ನೇತಾರ ಸದಾನಂದ ನಾವೂರ ಅವರ ಭತ್ತದ ಗದ್ದೆಯಲ್ಲಿ ನಡೆಯಿತು. ಸದಾನಂದ ನಾವೂರ ಅವರ ಸುಮಾರು ಎಂಬತ್ತು ಸೆಂಟ್ಸ್ ಗದ್ದೆಯಲ್ಲಿ ವಿನೂತನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಉಳುಮೆ ಮಾಡಲಾಗಿದ್ದ ಗದ್ದೆಯಲ್ಲಿ ವಿದ್ಯಾರ್ಥಿಗಳ ತಂಡ ನೇಜಿಯನ್ನು ನೆಡುವ ಮೂಲಕ ಭತ್ತದ ಕೃಷಿಯ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಉಚಿತ ದಂತ ಮತ್ತು ಆರೋಗ್ಯ ತಪಾಸಣಾ ಶಿಬಿರ ಬಿಸಿ ರೋಡಿನ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ bantwala ತಾಲೂಕು ವತಿಯಿಂದ ತಾಲೂಕು ಪಂಚಾಯತ್ Bantwala, Rotary Club B C Road City, Yenepoya ಹಾಗೂ ದೇರಳಕಟ್ಟೆ ಆಸ್ಪತ್ರೆಗಳ ಸಹಯೋಗದೊಂದಿಗೆ ನಡೆದ ಉಚಿತ ದಂತ ಮತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು dakshinakannada ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಭರತ್ ಮುಂಡೋಡಿ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ತಾಲೂಕು ಅಧ್ಯಕ್ಷೆ ಜಯಂತಿ ಪೂಜಾರಿ ವಹಿಸಿದ್ದರು.
ಆರೋಗ್ಯವೇ ಭಾಗ್ಯ. ಯಾವುದೋ ಒಬ್ಬ ಕೋಟ್ಯಾಧಿಪತಿ ಆಗಿರ್ಬೋದು ಅಥವಾ ಭಿಕ್ಷಾಧಿಪತಿ ಆಗಿರ್ಬೋದು, ಅವನ ಆರೋಗ್ಯ ಚೆನ್ನಾಗಿದ್ದರೆ ಅವನು ಖಂಡಿತವಾಗಿ ಸಂತೋಷದಲ್ಲಿರಲಿಕ್ಕೆ ಸಾಧ್ಯ ಇದೆ. ನೀವು ನೋಡ್ತಾ ಇದ್ದೀರಾ, ಹತ್ತು ವರ್ಷದ ಒಬ್ಬ ಕಬಡ್ಡಿ ಆಟಗಾರ, ತಂಡದ ಆಟಗಾರ ಗ್ರೌಂಡಲ್ಲಿ ಆಡುವಾಗ ಹಾರ್ಟ್ ಅಟ್ಯಾಕ್ ಆಗಿ ಮತ್ತೆ ಪಡ್ಕೊಳ್ತಾನೆ. ಯಕ್ಷಗಾನದಲ್ಲಿ.
ನಾವು ಆಚರಿಸ್ತೇವೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಯೋಜನೆ ಅನುಷ್ಠಾನಕ್ಕೆ ಬಂದ ಮೇಲೆ ಎರಡು ವರ್ಷಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಐನೂರು ಕೋಟಿ ಮಹಿಳೆಯರು ಈಗ ಪ್ರಯಾಣವನ್ನು ಮಾಡಿರ್ತಕ್ಕಂಥ ಒಂದು ಸುಸಂದರ್ಭ.
ಇವಿಷ್ಟು ಈ ದಿನದ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ namma news.